ನಮ್ಗೆಲ್ಲದಕ್ಕಿಂತ ಡಿಫ್ರೆಂಟಾಗಿ ಬರೋದೇ ಇದು ಧರ್ಮಸ್ಥಳ.
ಏನು
ಮಾಡೋದು ಅಂತ ಗೊತ್ತಾಗ್ತಿಲ್ಲ, ತುಂಬ ಚಳಿ ಆಗ್ತಿದೆ. ಈಗ ಮೂರು ಗಂಟೆ ಟೈಮ್.
ನೋಡಿ
ನೀರೆಲ್ಲ ತುಂಬ ಚೆನ್ನಾಗಿ ತುಂಬಿದೆ, ನೀರು ನೀಟಾಗಿದೆ, ಕ್ಲೀನಾಗಿ. ರೂಮ್ಸ್ ನೋಡೋಣ ಅಂತ ಬಂದೆ. ಇಲ್ಲಿ ಯಾವುದೋ ಗಂಗೋತ್ರಿ ಅಂತ ಇದೆ. ನೋಡಿ, ಎಲ್ಲ ಈಗಲೇ ಕಾಯ್ತಿದ್ದಾರೆ, ಇನ್ನ ಎರಡು ಅವರ್ ಇದೆ.
ಇಲ್ಲಿ ಒಳಗೆ ಟಿಕೆಟ್ ಕೊಡ್ತಾರೆ, ಟಿಕೆಟ್ ತಗೊಂಡೆ.
ಮತ್ತೆ ರೂಮಲ್ಲೂ ಕೂಡ ಹಾಕ್ತಾರಂತೆ. ಈಗ ಜನ ಜಾಸ್ತಿ ಇದ್ರೆ ರೂಮಲ್ಲಿ ಕೂಡ ಹಾಕ್ತಾರಲ್ಲ.
ನೋಡಿ, ಜನ ತುಂಬಾ ಜನ ಇರ್ತಾರೆ. ಎಷ್ಟೇ ಕ್ಯೂ ಇದ್ರೂ ಬೇಗ ಬೇಗ ಆಗೋಗುತ್ತೆ. ಲಗೇಜ್ ಎಲ್ಲ ಇಲ್ಲಿ ಇಕ್ಬೋದು.
ಮತ್ತೆ
ಫ್ರೀ ಕಾಸ್ಟು, ಯಾವುದೇ ದುಡ್ಡು ತಗೊಳಲ್ಲ.
ಎರಡು ಕಿಲೋಮೀಟರ್ ಆಗುತ್ತಷ್ಟೇ ಆ ದೇವಸ್ಥಾನದಿಂದ ಇಲ್ಲಿ.
ನೋಡಿ, ನಾವಿಲ್ಲಿ ನೇತ್ರಾವತಿಗೆ ಹೋಗೋದಕ್ಕೆ ಇಲ್ಲಿ ತುಂಬಾ ಅಟೋಸ್ ನಿಂತಿರುತ್ತೆ.
ತೋರಿಸ್ತಾ ಇದೀನಿ ನೋಡಿ, ಅದು ಅಣ್ಣಪ್ಪ ಬೆಟ್ಟ.
ಚೆನ್ನಾಗಿದೆ. ಎಂಟ್ರೆನ್ಸ್ ಅಲ್ಲೇ ನಮ್ಗೆ ಇದು ಸಿಗುತ್ತೆ, ನಂದಿ ಮತ್ತೆ ಶಿವ.
ಅನ್ನ ಹೊಟ್ಟೆ ತುಂಬ ಎಷ್ಟು ಬೇಕಾದ್ರೂ ಹಾಕ್ಸ್ಕೊಬೋದು, ನೀವು ಎಷ್ಟು ಸತಿ ಕೇಳಿದ್ರು ಹಾಕ್ತಾರೆ.
ನೋಡಿ ಇಲ್ಲಿ
ರೋಡ್ ಇದೆಯಲ್ಲ, ಹಿಂಗೆ ಸ್ಟ್ರೈಟಲ್ಲಿ ಗಾಡೀಲಿ ಹೋಗ್ಬೋದು.
ಈಗ ನೆಕ್ಸ್ಟು ನಾನು ಬಾಹುಬಲಿ ಮತ್ತೆ ಅಣ್ಣಪ್ಪ ಆ ವಿಡಿಯೋ ಕವರ್ ಮಾಡ್ತೀನಿ.
ನೋಡಿ ಅನ್ನ ಸೇವೆ, ಇಲ್ಲಿ ಪ್ರಸಾದ ಎಲ್ಲ ಎಲ್ಲಿ ಧರ್ಮಸ್ಥಳ.
ನೋಡಿ ಅಲ್ಲಿ
ನೋಡಿ ಇಲ್ಲಿ ಕ್ಯೂ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ದೇವಸ್ಥಾನ ಅಂತೂ ನೀಟಾಗಿದೆ, ಯಾವುದೇ ಗಲೀಜು ಆ ಥರ ಏನಿಲ್ಲ.
ದೇವಸ್ಥಾನ ಮತ್ತೆ
ಮತ್ತೆ ಏನೋ ಫಂಕ್ಷನ್ ಇದೆಯಂತೆ, ಅದಕ್ಕೆ ರೋಡೆಲ್ಲ ರೆಡಿ ಮಾಡಿಸ್ತಿದ್ದಾರೆ. ಜನ ಇದ್ದಿದ್ರೆ ಸ್ವಲ್ಪ ತಲೆನೋವಾಗಿರೋದು. ಎಲ್ರಿಗೂ ನಮಸ್ಕಾರ. ನೀವೆಲ್ಲ ನನ್ನ ಲಾಸ್ಟ್ ವಿಡಿಯೋ ನೋಡಿದ್ರಿ, ನಾನು ಬ್ಯಾಂಗ್ಳೂರ್ ಟು ಮಂತ್ರಾಲಯ ಹೇಗೆ ರೀಚ್ ಆದೆ ಅಂತ. ಎಲ್ಲ ವಿಡಿಯೋ ನೋಡಿ ಇಷ್ಟಪಟ್ಟು ಪಾರ್ಟ್ ಟು ಅಪ್ಲೋಡ್ ಮಾಡಿ ಅಂತ ಕಮೆಂಟ್ ಮಾಡ್ತಾ ಇದ್ರಿ. ನೋಡಿ, ಇದು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಪಾರ್ಟ್ ಒನ್ ವಿಡಿಯೋ ನೋಡಿಲ್ಲೋ ಚಾನಲ್ ಮೇಲೆ ಕ್ಲಿಕ್ ಮಾಡಿ ವಿಡಿಯೋ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ನಮ್ಮ ಜರ್ನಿ ಸ್ಟಾರ್ಟ್ ಮಾಡೋಣ. ನಾವು ಧರ್ಮಸ್ಥಳಕ್ಕೆ ರೀಚ್ ಆಗಿದ್ದೀರಿ. ರೂಮ್ಸ್ ನೋಡೋಣ ಅಂತ ಬಂದೆ. ಇಲ್ಲಿ ಯಾವುದೋ ಗಂಗೋತ್ರಿ ಅಂತ ಇದೆ, ಅಲ್ಲಿ ರೂಮ್ಸು ಸಿಗಲಿಲ್ಲ. ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ, ತುಂಬ ಚಳಿ ಆಗ್ತಿದೆ. ಈಗ ಮೂರು ಗಂಟೆ ಟೈಮು. ಕಾಫಿ ಕುಡಿಯೋಣ ಅಂತ ಕಾಫಿ ತಗೊಂಡೆ. ನೋಡೋಣ ಏನು ಮಾಡೋದು ಅಂತ. ಇಲ್ಲಿ ನಾನು ಮುಡಿ ಕೊಡಬೇಕಾಗಿತ್ತು. ನೋಡಿ, ಮುಡಿ ಕೊಡೋದಕ್ಕೆ ಇಲ್ಲಿ ಬರಬೇಕು. ಈಗ ಟೈಮು ನಾಲ್ಕು ಗಂಟೆ ಆಗಿದೆ. ಇದು ಆರು ಗಂಟೆಗೆ ಓಪನ್ ಅಂತೆ. ನೋಡಿ, ಎಲ್ಲ ಕ್ಯೂ ನಿಂತಿದ್ದಾರೆ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ನೋಡಿ, ಎಲ್ಲ ಈಗಲೇ ಕಾಯ್ತಿದ್ದಾರೆ. ಇನ್ನ ಎರಡು ಅವರ್ ಇದೆ. ಕರೆಕ್ಟಾಗಿ ಆರು ಗಂಟೆಗೆ ಓಪನ್ ಆಗುತ್ತಂತೆ. ನೋಡಿ, ಇಲ್ಲಿ ಹಾಕಿದ್ದಾರೆ ಎಂಟ್ರಿ ಟು ಶ್ರೀಮುಡಿ. ನೋಡಿ, ಟೈಮು ಆರು ಗಂಟೆ ಆಯಿತು. ಇದು ಕ್ಯೂದಲ್ಲಿ ಹೀಗೆ ಹೋಗಬೇಕು. ನೋಡಿ, ಇದೇ ಕ್ಯೂ. ಎಷ್ಟೊತ್ತಾಗುತ್ತೆ ನೋಡೋಣ. ಇಲ್ಲಿ ಒಳಗೆ ಟಿಕೆಟ್ ಕೊಡ್ತಾರೆ, ಟಿಕೆಟ್ ತಗೊಂಡೆ. ಹರಕೆ ಮುಡಿಗೆ ಇಪ್ಪತ್ತು ರೂಪಾಯಿ ತಗೊಂತಾರೆ. ನೋಡಿ, ಇಲ್ಲಿ ಜನ ತುಂಬಾ ಜನ ಇರ್ತಾರೆ. ಎಷ್ಟೇ ಕ್ಯೂ ಇದ್ರೂ ಬೇಗ ಬೇಗ ಆಗೋಗುತ್ತೆ. ಇನ್ನ ಟೈಮು ನನಗೆ ಒನ್ ಅವರ್ ತಗೊಂತು ಒಳಗೋಗಿ ಬರೋದಕ್ಕೆ. ನೋಡಿ, ಇದು ಆಚೆ ಇಲ್ಲೇ ನೈಟು ಬಂದಾಗ ಏನು ಕಾಣಿಸ್ತಾ ಇರ್ಲಿಲ್ಲ. ಈಗ ನೋಡಿ, ಹೆಂಗೂ ರೂಮ್ ಸಿಕ್ಕಿಲ್ಲ, ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಇಲ್ಲಿ ಲಗೇಜ್ ರೂಮು, ಲಗೇಜ್ ಎಲ್ಲ ಇಲ್ಲಿ ಇಕ್ಕಿ. ನೋಡಿ, ಇದೇ ಲಗೇಜ್ ರೂಮು. ಲಗೇಜ್ ಎಲ್ಲ ಇಲ್ಲಿ ಇಕ್ಬೋದು. ಫ್ರೀ ಕಾಸ್ಟು, ಯಾವುದೇ ದುಡ್ಡು ತಗೊಳಲ್ಲ. ಮತ್ತೆ ಸ್ನಾನ ಮಾಡಬೇಕು. ಸ್ನಾನಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ಹೆಂಗೂ ನೇತ್ರಾವತಿ ಇದೆ, ನೇತ್ರಾವತಿಲಿ ಹೋಗಿ ಸ್ನಾನ ಮಾಡ್ಕೊಂಬರೋಣ ಅಂತ. ನಮ್ಮದು ಲಗೇಜ್ದೊಂದೇ ತಲೆನೋವು ಇದ್ದಿದ್ದೇನು ಮಾಡೋದು ಅಂತ. ನೋಡಿ, ಎಲ್ಲ ತುಂಬ ಜನ ಇಕ್ತಿದ್ದಾರೆ ಲಗೇಜು. ಬನ್ನಿ ನಾವು ಹೋಗಿ ಇಕ್ಕಣ ಲಗೇಜ್ ಇಲ್ಲೇ. ನೋಡಿ, ಅಲ್ಲಿ ಬ್ಯಾಗ್ ಮೇಲೆ ಒಂದು ನಂಬರ್ ಹಾಕ್ತಾರೆ. ಆ ನಂಬರಲ್ಲಿ ಹಾಕಿ ಅದೇ ಒಂದು ಟೋಕನ್ ಥರ ನಮಗೆ ಕೊಡ್ತಾರೆ. ಅದನ್ನ ತಗೊಂಡೋಗಿ ಅವ್ರು ಕೊಟ್ಟರೆ ಲಗೇಜ್ ನೋಡಿ ಕೊಡ್ತಾರೆ ಲಗೇಜ್ನ. ಆ ಥರ ಸಿಸ್ಟಮ್ ಇಲ್ಲಿ ಇರೋದು. ನೋಡಿ, ನಾವಿಲ್ಲಿ ನೇತ್ರಾವತಿಗೆ ಹೋಗೋದಕ್ಕೆ ಇಲ್ಲಿ ತುಂಬಾ ಅಟೋಸ್ ನಿಂತಿರುತ್ತೆ. ಒಬ್ರಿಗೆ ಟ್ವೆಂಟಿ ರುಪೀಸ್ ತಗೊಂತಾರೆ ಆಟೋದಲ್ಲಿ. ನೋಡಿ, ಆಟೋ ಎಕ್ಕದೆ. ನಿಮ್ಗೆ ನಾನು ಈ ಧರ್ಮಸ್ಥಳದ ಬಗ್ಗೆ ಇದು ಹೇಗೆ ಬಂತು ಅಂತ ಒಂದು ಶಾರ್ಟಾಗಿ ಒಂದು ಸ್ಟೋರಿ ಹೇಳ್ತೀನಿ. ಭಾಳ ಹಿಂದೆ, ವರ್ಷಗಳ ಹಿಂದೆ, ಒಂದು ಎಂಟುನೂರು ವರ್ಷದ ಹಿಂದೆ ಧರ್ಮಸ್ಥಳದಲ್ಲಿ ಹೆಗಡೆ ಎಂಬ ಜೈನು ಮನೆತನ ಜನರಿದ್ರು ಇಲ್ಲಿ. ಅವರು ಈ ಊರಲ್ಲಿ ಒಂಥರ ದೊಡ್ಡ ಮನುಷ್ಯರು, ಅಂದ್ರೆ ಎಲ್ರಿಗೂ ನ್ಯಾಯ ಕೊಡಿಸ್ತಿದ್ರು, ದಾನ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಿದ್ರು, ಒಳ್ಳೆಯ ಕುಟುಂಬದವರವರು. ಹಾಗೆ ಒಂದಿನ ನಾಲ್ಕು ಯೋಗಿಗಳು ಅವರ ಮನೆಗೆ ಅತಿಥಿ ಸತ್ಕಾರಕ್ಕಾಗಿ ಬಂದ್ರಂತೆ. ಹೆಗಡೆ ಮತ್ತು ಅವರ ಪತ್ನಿ ಅಮೃ ಅಮೃತ ಅಮ್ಮ ಅವ್ರನ್ನ ತುಂಬಾ ಚೆನ್ನಾಗಿ ಆತ್ಮೀಯವಾಗಿ ಸತ್ಕರಿಸಿದ್ರಂತೆ. ಆ ರಾತ್ರಿ ಯೋಗಿಗಳು ಕನಸಿನಲ್ಲಿ ಹೇಳಿದ್ರಂತೆ, ನಾವು ದೈವಿಕರು, ಈ ಪ್ರದೇಶದಲ್ಲಿ ಮಂಜುನಾಥ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಪ್ರತಿ- ಪ್ರತಿಷ್ಠಾಪನೆ ಮಾಡಿ ಎಂದು ಕನಸಿನಲ್ಲಿ ಬಂದು ಹೇಳಿದ್ರಂತೆ. ಹಂಗೆ ಮರುದಿನ ಅವರು ಯೋಗಿಗಳು ಹೇಳಿದಂತೆ ಹಾಗೆ ಅದು ದೇವಸ್ಥಾನಕ್ಕೆ ಸ್ಥಳ ಗುರುತಾಕಿದ್ರಂತೆ. ಇಲ್ಲಿ ಶ್ರೀ ಮಂಜುನಾಥ ಸ್ವಾಮಿ ದೇ- ಇದನ್ನ ಪ್ರತಿಷ್ಠಾಪನೆ ಮಾಡಿದ್ರಂತೆ. ನೋಡಿ, ನಾವು ನೇತ್ರಾವತಿ ಹತ್ರ ಬಂದ್ರೆ ನೋಡಿ ಎಲ್ಲೆಲ್ಲ ಜನ ಸ್ನಾನಕ್ಕೆ ತುಂಬಾ ಜನ ಬಂದಿದ್ದಾರೆ ಇಲ್ಲಿ. ಬನ್ನಿ ನಾವು ಹೋಗೋಣ. ಇದು ಇಲ್ಲಿಂದ ಒಂದು ಒಂದ್ ಎರಡು ಕಿಲೋಮೀಟರ್ ಆಗುತ್ತಷ್ಟೇ ಆ ದೇವಸ್ಥಾನದಿಂದ ಇಲ್ಲಿ ನೇತ್ರಾವತಿ ನದಿ. ನೋಡಿ ಇಲ್ಲೇ ಒಳಕ್ ಹೋಗ್ಬೇಕೀಗ. ನೋಡಿ ಇಲ್ಲಿ ನೀರೆಲ್ಲ ತುಂಬಾ ಚೆನ್ನಾಗಿ ತುಂಬಿದೆ, ನೀರು ನೀಟಾಗಿದೆ, ಕ್ಲೀನಾಗ. ನೋಡಿ ಅಲ್ಲಿಂದಾನೇ ನೀರು ಬರೋದು. ನೋಡಿ ಎಷ್ಟು ಚೆನ್ನಾಗಿದೆ ಲೊಕೇಶನ್. ಇನ್ನ ಟೈಮ್ ಈಗ ಏಳುವರೆ ಆಗಿದೆ, ಏಳು ಕಾಲು. ನೋಡಿ ಅಲ್ಲಿಂದ ನೀರು ಬರುತ್ತೆ. ನೋಡಿ ಹತ್ರ ಬಂದು ತೋರಿಸ್ತಾ ಇದ್ದೀನಿ ನಿಮ್ಗೆ. ನೀರು ಬರೋದು ಇಲ್ಲಿಂದಾನೆ. ನೀರು ತುಂಬಾ ಕ್ಲೀನ್ ಆಗಿದೆ, ಯಾವುದೇ ಗಲೀಜು ಆ ಥರ ಇಲ್ಲ. ಬೇರೆ ಕಡೆ ಹೋದ್ರೆ ಒಂಥರ ಇದಿರುತ್ತೆ. ಸ್ನಾನ ಎಲ್ಲ ಆಯ್ತು. ನೋಡಿ ಈಗ ಮತ್ತೆ ವಾಪಸ್ ಹೋಗ್ತಿದ್ದೀರಿ ಧರ್ಮಸ್ಥಳಕ್ಕೆ. ಬನ್ನಿ ಈಗ ಹೋಗಿ ದರ್ಶನ ಮಾಡೋಣ. ಜನ ಹೇಗಿರ್ತಾರೆ ಅಂತ ಗೊತ್ತಿಲ್ಲ. ಜನ ಈ ಕ್ಯೂ ಅಂತೂ ತುಂಬಾ ದೂರ ಹೋಗ್ಬೇಕಂತ. ನೋಡಿ ಧರ್ಮಸ್ಥಳದ ಹತ್ರ ಬಂದ್ವಿ, ಇದೇ ಎಂಟ್ರೆನ್ಸ್. ಕ್ಯೂ ತುಂಬಾ ಜನ ಇರ್ತಾರಂತೆ, ತುಂಬಾ ಸುತ್ತಾಡ್ಬೇಕಂತೆ, ಆ ತರ ಮಾಡಿದ್ದಾರೆ ಈಗ. ಮತ್ತೆ ರೂಮಲ್ಲೂ ಕೂಡ ಹಾಕ್ತಾರಂತೆ. ಈಗ ಜನ ಜಾಸ್ತಿ ಇದ್ರೆ ರೂಮಲ್ಲಿ ಕೂಡ ಹಾಕ್ತಾರಲ್ಲ, ಆ ತರಾನು ಇದೆಯಂತೆ. ಏನಾಗುತ್ತೆ ಗೊತ್ತಿಲ್ಲ, ನೋಡೋಣ. ನೋಡಿ ಬಂದ್ರಿ ಧರ್ಮಸ್ಥಳ ಒಳಕ್ಕೆ. ಕ್ಯೂ ಇಲ್ದಿದ್ರೆ ಸಾಕು. ನೋಡಿ ಈಗ ನಾವು ಇಲ್ಲಿಂದಾನೆ ಬಸ್ ಇಲ್ಲಿ ಆಚೆ ಇತ್ತು, ಇಲ್ಲಿಂದ ಹಿಂಗೆ ಒಳಕ್ಕೆ ಎಂಟ್ರೆನ್ಸ್ ಕೊಟ್ಟರೆ ನಾವು ನೋಡಿ ಅಲ್ಲಿ ನಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಅದು ಅಣ್ಣಪ್ಪ ಬೆಟ್ಟ. ಈ ಕಡೆ ಈ ಇದಿದೆಯಲ್ಲ ಇದು ಬಾಹುಬಲಿ. ಇದ್ರ ಮೇಲೆ ಹೋದ್ರೆ ಬಾಹುಬಲಿ ಹತ್ರ ಹೋಗ್ತೀರಿ. ನಿಮಗೆ ಡೀಟೇಲ್ ಆಗಿ ತೋರಿಸ್ತೀನಿ ಲೊಕೇಶನ್ ಎಲ್ಲೆಲ್ಲಿ ಏನೇನು ಬರುತ್ತೆ ಅಂತ. ವಿಡಿಯೋದಲ್ಲಿ ಸ್ಕಿಪ್ ಮಾಡ್ದಿರಾ ನೋಡಿ. ಮತ್ತೆ ಹೀಗೆ ಮುಂದೆ ಬಂದ್ರೆ ನಿಮ್ಗೆ ಯಾರಲ್ಲಿ ಮೇಲೆ ಎಕ್ಕೋದಕ್ಕಾಗಲ್ಲ, ಮೆಟ್ಲು ತುಂಬ ಇರುತ್ತೆ ಅವ್ರಕ್ಕಂತೇಳಿ. ನೋಡಿ ಇಲ್ಲಿ ರೋಡ್ ಇದೆಯಲ್ಲ, ಹಿಂಗೆ ಸ್ಟ್ರೈಟಲ್ಲಿ ಗಾಡೀಲಿ ಹೋಗ್ಬೋದು, ಡೈರೆಕ್ಟ್ ಮೇಲೆ ಬಾಹುಬಲಿ ಹತ್ರ ಹೋಗುತ್ತೆ ಅದು. ನೋಡಿ ಮೆಟ್ಲಲ್ಲಿ ಆ ಕಡೆ ಹೋಗೋದು, ಆ ಥರ ಫೆ ಆ ಥರ ಇದೆ ಇಲ್ಲಿ ಲೊಕೇಶನ್ನು. ತುಂಬ ಚೆನ್ನಾಗಿದೆ ಲೊಕೇಶನ್ ಮಾತ್ರ. ನಿಮ್ಗೆ ಇಲ್ಲಿ ನೋಡೋ ಪ್ಲೇಸೇ ಒಂದು ಐದಾರು ಇದೆ ಸುತ್ತಮುತ್ತ, ಅವೆಲ್ಲ ಪೂರ್ತಿ ನಿಮ್ಗೆ ತೋರಿಸ್ತೀನಿ ನಾನು ಲೊಕೇಶನ್ನು. ಈಗ ನೋಡಿ, ಅವೆಲ್ಲ ರೂಮ್ಸ್. ಅದು ಈ ವೈಟ್ ಆಗಿದೆಯಲ್ಲ, ಇದು ಪೂರ್ತಿ ರೂಮ್ಸೇ ಅದು. ನಿಮಗೆ ಬರೀ ಒಂದು ಐವತ್ತು ರೂಪಾಯಿ ತಗೊಂತಾರೆ ಅಷ್ಟೇ ರೂಮ್ಗೆ. ರೂಮ್ಸ್ ಏನಂದರೆ ಸುಮ್ಮನೆ ಒಂದು ಹಾಲಿದೆ, ಮತ್ತು ನಿಮ್ಗೆ ಬಾತ್ರೂಮ್ ಎಲ್ಲ ಒಳಗಿರಲ್ಲ. ನಿಮ್ಗೆ ಬಾತ್ರೂಮ್ ಬೇಕಂದರೆ ನೀವೆಲ್ಲ ಆಚೆ ಇರುತ್ತೆ, ಆ ಥರ ಮಾಡಿಕ್ಕಿದ್ದಾರೆ ರೂಮು. ಇಲ್ಲಿ ಇರೋ ರೂಮ್ಸ್ ಎಲ್ಲ ಅದೇ ಥರ ಅಂತೆ. ಬಾತ್ರೂಮ್ ಯಾವುದು ಒಳಗೆ ಕೊಟ್ಟಿಲ್ಲಂತೆ, ಎಲ್ಲ ಆಚೆ ಇದೆ. ಅದಕ್ಕೆ ಬೆಸ್ಟ್ ಏನಂದರೆ ಲಗೇಜ್ ಇಕ್ಕಿ ಹೋಗಿ ನೇತ್ರಾವತಿಲಿ ಸ್ನಾನ ಮಾಡಬೇಕು. ನೋಡಿ, ಇದು ಎಲ್ಲ ರೂಮ್ಸೇ. ಅದು ಏನಿದೆ ಆ ರೂಮ್ಸು, ಅದು ಮತ್ತು ಇದು ಎಲ್ಲ ಒಂದೇ ಒಂದೇ ರೂಮ್ಸ್ ಎಲ್ಲ. ನೀವು ಅಲ್ಲಿ ಹೋಗಿ ಇದು ಕೀ ತಗೊಬೇಕು, ದುಡ್ಡು ಕೊಟ್ಟು ಅಲ್ಲಿ ಕೀ ತಗೊಬೇಕು ಈ ರೂಮ್ ಬೇಕಂದ್ರೂ. ಎಲ್ಲ ಒಂದೇ ರೂಮ್ಸ್ ಇವೆಲ್ಲ ನೋಡಿ. ಮತ್ತೆ ಇಲ್ಲೊಂದು ಶಿವ ಮತ್ತೆ ನಂದಿ ಮಾಡಿದ್ದಾರೆ. ನಿಮಗೆ ನಾನು ನೈಟ್ ಬಂದು ತೋರಿಸಿದ್ದೆ, ನೈಟ್ ಅಷ್ಟು ಕ್ಲಿಯರಾಗಿ ಗೊತ್ತಾಗಿಲ್ಲ ಅನ್ಸುತ್ತೆ. ನೋಡಿ, ಮತ್ತೆ ಹೀಗೆ ಹೋದ್ರೆ ನೋಡಿ ಇಲ್ಲಿ ಶಿವ ನಂದಿ. ಇದು ಲಾಸ್ಟ್ ಟೈಮ್ ಇದ್ದಿಲ್ಲ, ಈಗ ಮಾಡಿದ್ದಾರೆ. ಚೆನ್ನಾಗಿದೆ. ಎಂಟ್ರೆನ್ಸ್ ಅಲ್ಲೇ ನಮ್ಗೆ ಇದು ಸಿಗುತ್ತೆ, ನಂದಿ ಮತ್ತೆ ಶಿವ. ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಕೆಳಗೆ ನಂದಿ ಇದೆ, ಮುಂದೆ ನಂದಿ ಮುಂದೆ ಶಿವ ನಿಂತಿರೋ ತರ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಇಲ್ಲಿ ಕಾರ್ ಪಾರ್ಕಿಂಗು, ಗೆಸ್ಟ್ ಹೌಸು ಎಲ್ಲ ಈ ಕಡೆ ಹೋಗ್ಬೇಕು. ಮತ್ತೆ ಮುಡಿ ಕೊಟ್ರಲ್ಲ, ಹಿಂಗೆ ಮುಂದೆ ಹೋದ್ರೆ ಅಲ್ಲಿ ಮುಂದೆ ಇದೆ ಮುಡಿ ಕೊಡೋದು. ಬನ್ನಿ ನಾವು ದರ್ಶನಕ್ಕೆ ದೇವಸ್ಥಾನದ ಹತ್ರ ಹೋಗೋಣ. ನೋಡಿ, ದೇವಸ್ಥಾನದ ಹತ್ರ ಬಂದೆ. ನೋಡಿ, ಇದು ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನಮ್ಗೆ ಬೇರೆ ದೇವಸ್ಥಾನ ಎಲ್ಲ ಮೇಲ್ ಗೋಪುರ ಇರುತ್ತೆ, ಅದು ಸ್ಟ್ರಕ್ಚರೇ ಒಂಥರ ಬೇರೆ ಇರುತ್ತೆ. ನಮ್ಗೆಲ್ಲದಕ್ಕಿಂತ ಡಿಫ್ರೆಂಟಾಗಿ ಬರೋದೇ ಇದು ಧರ್ಮಸ್ಥಳ. ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ ಅಲ್ಲಿ ಧರ್ಮಸ್ಥಳ. ನೋಡಿ ಇಲ್ಲಿ ಕ್ಯೂ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಕ್ಯೂ. ನಮ್ಗೆ ಅಲ್ಲಿ ದೇವಸ್ಥಾನ ತೋರಿಸಿದ್ನಲ್ಲ, ನಾವು ಈ ಕಡೆಯಿಂದ ಕ್ಯೂ ಸ್ಟಾರ್ಟ್ ಆಗುತ್ತೆ. ಬನ್ನಿ ಹೋಗೋಣ ಹೇಗಿದೆ ಅಂತ. ನೋಡಿ ಒಳಗೆ ಹೋಗ್ತಾ ಇದ್ದೀನಿ, ವಿಡಿಯೋ ಮಾಡಂಗಿಲ್ಲ, ನೋಡೋಣ ನಂಗೆ ಎಷ್ಟಾಗುತ್ತೋ ಅಷ್ಟು ನಾನು ಮಾಡ್ತೀನಿ. ಕ್ಯೂ ಈ ಥರ ಹೋಗ್ಬೇಕು ಒಳಕ್ಕೆ. ಮತ್ತೆ ನಡೆಯೋದು ತುಂಬ ಜಾಸ್ತಿ ಇದೆ ನೋಡಿ, ಹೋಗ್ತಾನೆ ಇದ್ದೀರಿ, ತುಂಬ ಜಾಸ್ತಿನೇ ನಡಿಬೇಕಿದು. ಅಂದರೆ ಜನ ಇಲ್ಲ ನೋಡಿ, ನಾನು ಜನ ಇರ್ತಾರೆ ಅಂದ್ಕೊಂಡೆ, ಜನ ಇಲ್ಲ, ಆರಾಮಾಗಿ ಹೋಗ್ತಾ ಇದ್ದೀರಿ. ಮತ್ತೆ ಇಲ್ಲಿ ನಾವು ಕ್ಯೂದಲ್ಲಿ ಹೋಗ್ತಾ ಇದ್ರೆ ಪಕ್ಕದಲ್ಲಿ ಲೊಕೇಶನ್ಗಳು ಎಷ್ಟು ಚೆನ್ನಾಗಿದೆ ಒಂಥರ. ನಮಗೆ ಈಗ ನಾವು ಸಿಟಿಲಿ ಏನಿರ್ತೀರಿ ಅದೆಲ್ಲ ಒಂಥರ ಬರೀ ಬಿಲ್ಡಿಂಗು ಬಿಲ್ಡಿಂಗು ಬಿಲ್ಡಿಂಗು. ಇಲ್ಲಿ ಗ್ರೀನ್ಸ್ ಸಖತ್ತಾಗಿದೆ ನೋಡಿ. ಒಳಗೆ ಬಂದೆ ನಾನು, ಒಳಗೆ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ನೋಡಿ ದೇವಸ್ಥಾನ. ದೇವಸ್ಥಾನ ಅಂತೂ ನೀಟಾಗಿದೆ, ಯಾವುದೇ ಗಲೀಜು ಆ ಥರ ಏನಿಲ್ಲ. ನಾವು ಒಂದೊಂದು ದೇವಸ್ಥಾನಕ್ಕೆ ಹೋದ್ರೆ ಅಂದ್ರೆ ಮೇಂಟೆನೆನ್ಸು ಚೆನ್ನಾಗಿರಲ್ಲ. ನೋಡಿ ಇಲ್ಲಿ ರೂಮ್ಸು, ಇಲ್ಲಿ ಜನ ಇದ್ರೆ ಇಲ್ಲಿ ಕೂಡಾಕ್ತಾರೆ. ಈ ರೂಮಲ್ಲಿ ಕ್ಲೀನ್ನೆಸ್ ಇಕ್ಕೊಂಡಿರಲ್ಲ, ಮೇಂಟೈನ್ ಮಾಡಿರಲ್ಲ. ಇದು ನೋಡಿ ಧರ್ಮಸ್ಥಳ ಶೈನಿಂಗ್ ಹೊಡಿತಿದೆ, ಆಗ ಮೇಂಟೈನ್ ಮಾಡಿದ್ದಾರೆ ನೆಲ ಎಲ್ಲ ತುಂಬಾ ಕ್ಲೀನಾಗ. ನೋಡಿ ಇದನ್ನೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಒಳಗೆ ದರ್ಶನ ಮಾಡ್ಕೊಂಬಂದೆ. ನಾನು ಹೇಳಿದ್ನಲ್ಲ ಒಳಗೆ ವೀಡಿಯೋ ಮಾಡೋಂಗಿಲ್ಲ ಅಂತ, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಿಲ್ಲ ಒಳಗೆ ದೇವ್ರದ್ದು. ನೋಡಿ ಈಗ ಆಚೆ ಬಂದು ಇಲ್ಲೆಲ್ಲ ಆರಾಮಾಗೆ, ತುಂಬಾ ಸುಸ್ತಾಗ್ತಿದೆ ಅಷ್ಟು ನಡೆದ್ರಿ. ನೋಡಿ ಇಲ್ಲಿ ಬಂದು ರೆಸ್ಟ್ ತೊಗೊಬೋದು ದೇವಸ್ಥಾನದ ಮುಂದೆ. ಮತ್ತೆ ಏನೋ ಫಂಕ್ಷನ್ ಇದೆಯಂತೆ, ಅದಕ್ಕೆ ರೋಡೆಲ್ಲ ರೆಡಿ ಮಾಡಿಸ್ತಿದ್ದಾರೆ ನೋಡಿ. ಅದು ದೇವಸ್ಥಾನ ಇದೆಯಲ್ಲ ನಿಮಗೆ, ದೇವಸ್ಥಾನ ಈ ಕಡೆ ಪಕ್ಕದಲ್ಲಿ ನೋಡಿದ್ರೆ ನೋಡಿ ಅನ್ನ ಸೇವೆ, ಇಲ್ಲಿ ಪ್ರಸಾದ ಎಲ್ಲ ಇಲ್ಲಿ ಸಿಗುತ್ತೆ ಅನ್ನ ಸೇವೆ. ಬನ್ನಿ ಇವಾಗ ಪ್ರಸಾದ ತಿನ್ಕೊಂಬರೋಣ. ನಿಮಗೆ ಧರ್ಮಸ್ಥಳದಲ್ಲಿ ಇನ್ನೊಂದೇನೆಂದರೆ ಪ್ರತಿದಿನ ಅನ್ನ ಸೇವೆ ಇರುತ್ತೆ. ಬಂದವರೆಲ್ಲ ಹೊಟ್ಟೆ ತುಂಬ ಊಟ ತಿನ್ಕೊಂಡು ಹೋಗ್ಬೋದು ನಮ್ಮ ಧರ್ಮಸ್ಥಳದಲ್ಲಿ. ಅದು ನಮ್ಮ ಕರ್ನಾಟಕದಲ್ಲಿದೆ ಅಂತ ಹೇಳೋದಕ್ಕೆ ತುಂಬ ಖುಷಿಯಾಗುತ್ತೆ ಧರ್ಮಸ್ಥಳ.
ನಮ್ಮ ಕರ್ನಾಟಕದ್ದು ದೇವಸ್ಥಾನ ಇದು. ಬನ್ನಿ ಒಳಕ್ಕೆ ಹೋಗೋಣ. ಇದು ತುಂಬ ದೂರನೇ ನಡಿಬೇಕು, ನೋಡೋಣ ಹೆಂಗ್ ಎಷ್ಟು ದೂರ ಇದೆ ಅಂತ. ನೋಡಿ ಇಲ್ಲಿ ಐಸ್ ಕ್ರೀಮು ಎಲ್ಲ ಸಿಗುತ್ತೆ ಇಲ್ಲಿ. ಬೇಡ ಬನ್ನಿ, ನಾವು ಊಟಕ್ಕೆ ಹೋಗ್ತಾ ಇದ್ದೀರಿ. ಐಸ್ ಕ್ರೀಮ್ ಎಲ್ಲ ಏನು ಬೇಡ. ನೋಡಿ ಇಲ್ಲೂ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ಪ್ರಸಾದ ನೋಡೋಣ ಏನೇನು ಹಾಕ್ತಾರೆ ಅಂತ. ಈಗ ಬೆಳಗ್ಗೆಯಿಂದ ಇನ್ನೂ ಏನೂ ಊಟ ಮಾಡಿಲ್ಲ. ಈಗ ಊಟದ ಟೈಮ್ ಆಗೋಗಿದೆ ಹನ್ನೆರಡೂವರೆ. ಅದಕ್ಕೆ ಹೋಗಿ ಊಟ ಮಾಡಬೇಕು. ದರ್ಶನಕ್ಕೆ ಮುಂಚೆ ಊಟ ಮಾಡೋದು ಬೇಡ ಅಂತ ದರ್ಶನ ಆದಮೇಲೆ ಊಟಕ್ಕೆ ಹೋಗ್ತಾ ಇದ್ದೀರಿ. ಹೋಟ್ಲಿಗೆ ಹೋಗ್ಬೋದಾಗಿತ್ತು, ಹೋಟ್ಲಲ್ಲಿ ಬೇಡ, ಇಲ್ಲಿ ಹೆಂಗೂ ಪ್ರಸಾದ ಸಿಗುತ್ತೆ, ದೇವ್ರ ಪ್ರಸಾದ ತಿನ್ನಬೇಕು ಅಂತೇಳಿ ಪ್ರಸಾದ ತಿನ್ನೋದಕ್ಕೆ ಬರ್ತಾ ಇದ್ದೀರಿ. ಬನ್ನಿ ಹಾಗೆ ಒಳಕ್ಕೆ ಹೋಗೋಣ. ಇದು ತುಂಬ ದೂರ ನಡಿಬೇಕಿದು ಪ್ರಸಾದಕ್ಕೂ. ಏನೇನು ಹಾಕ್ತಾರೆ ನೋಡೋಣ ಪ್ರಸಾದ. ನೋಡಿ ಈಗ ಇಲ್ಲಿ ಒಳಗೆ ಬಂದ್ರಿ ಅಂದರೆ ಆ ಕಡೆಯಿಂದ ಎಲ್ಲ ಆಚೆ ಪ್ರಸಾದ ತಿಂದು ಎಲ್ಲ ಆಚೆ ಹೋಗ್ತಿರೋದು. ಆ ಕಡೆಯಿಂದ ಎಲ್ಲ ಕಡೆ ಹೋಗ್ತಿದ್ದಾರೆ. ದರ್ಶನ ತುಂಬ ಚೆನ್ನಾಗಿತ್ತು, ಜನ ಇದ್ದಿಲ್ಲ. ನೋಡಿ ಹತ್ರ ಬಂದರೆ ಇದು ಈಗ ಒಳಕ್ಕೂ ಆಗೋದು ಆಚೆ ಬರೋದಕ್ಕದು. ನೋಡಿ ಒಳಗೆ ಬಂದರೆ ನೋಡಿ ಎಲ್ಲ ಪ್ರಸಾದ ಕೂತಿದ್ದಾರೆ. ಬನ್ನಿ ನಾವು ಹೋಗಿ ಕೂತ್ಕೊಳ್ಳೋಣ. ದರ್ಶನ ಅಂತೂ ತುಂಬ ಚೆನ್ನಾಗಾಯ್ತು, ಜನ ಇದ್ದಿಲ್ಲ. ಜನ ಇದ್ದಿದ್ರೆ ಸ್ವಲ್ಪ ತಲೆನೋವಾಗಿರೋದು. ನೋಡಿ ಎಲ್ಲ ಪ್ರಸಾದ ಕೂತಿದ್ದಾರೆ. ಪ್ಲೇಟ್ಸು ಅಷ್ಟೇ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ, ನೀಟಾಗಿದೆ ಪ್ಲೇಟ್ಸು. ಇಲ್ಲಿ ಏನಂದರೆ ನಮ್ಗೆ ಕ್ಲೀನ್ನೆಸ್ ತುಂಬ ಚೆನ್ನಾಗಿದೆ ಈ ದೇವಸ್ಥಾನದಲ್ಲಿ, ನೀಟಾಗಿ ಮೇಂಟೈನ್ ಮಾಡ್ತಿದ್ದಾರೆ. ನೋಡಿ ಪ್ಲೇಟ್ಸು ಹೇಗೆ ಶೈನಿಂಗ್ ಹೊಡಿತಿದೆ. ನೋಡಿ ಇದು ಸ್ವೀಟ್ ಒಂದು ಹಾಕಿದ್ರು, ಮತ್ತು ಇದೇನೋ ಗೊಜ್ಜು ಹಾಕಿದ್ರು. ಇದು ನನ್ನ ಫೇವ್ರೇಟು, ತುಂಬ ಚೆನ್ನಾಗಿರುತ್ತೆ ಇದು. ಇದು ಬೆಲ್ಲ ಮತ್ತು ಇದು ಇದು ಬರುತ್ತೆ, ಅದು ಹಾಕಿ ಮಾಡ್ತಾರೆ, ಸಖತ್ತಾಗಿರುತ್ತೆ. ಇದು ಕುಂಬಳಕಾಯ್ದೇನೋ ಮಾಡಿದ್ದಾರೆ ನೋಡಿ, ಇದು ಕುಂಬಳಕಾಯಿಂದ ಏನೋ ಗೊಜ್ಜು ಥರ ಮಾಡಿದ್ದಾರೆ. ಮತ್ತು ಅನ್ನ, ಅನ್ನ ಹೊಟ್ಟೆ ತುಂಬ ಎಷ್ಟು ಬೇಕಾದರೂ ಹಾಕ್ಸ್ಕೊಬೋದು, ನೀವು ಎಷ್ಟು ಸತಿ ಕೇಳಿದ್ರು ಹಾಕ್ತಾರೆ. ಮತ್ತು ಸಾಂಬಾರು, ಅನ್ನ ಸಾಂಬಾರು ನೀವು ಮತ್ತೆ ಬೇಕಂದರೆ ತಿಂದು ಮತ್ತೆ ಹಾಕ್ಸ್ಕೊಬೋದು. ಊಟ ತಿಂದಿದ್ದಾಯಿತು. ಈಗ ನೆಕ್ಸ್ಟು ನಾನು ಬಾಹುಬಲಿ ಮತ್ತು ಅಣ್ಣಪ್ಪ ಆ ವಿಡಿಯೋ ಕವರ್ ಮಾಡ್ತೀನಿ. ಇದು ವಿಡಿಯೋ ತುಂಬ ಲೆಂತ್ ಬಂದಿದೆ, ಇದರಲ್ಲಿ ಬೇಡ, ನಾನು ಅದು ನೆಕ್ಸ್ಟ್ ಪಾರ್ಟ್ ಅಪ್ಲೋಡ್ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲೇ ಇನ್ನೂ ಒಳ್ಳೊಳ್ಳೆ ಪ್ಲೇಸಸ್ ಇದೆ, ಅದನ್ನೆಲ್ಲ ನಿಮ್ಗೆ ಕ್ಲಿಯರಾಗಿ ತೋರಿಸ್ತೀನಿ. Thank you.